ನಾನು ಫಸ್ಟು ಒಂದು ಎನ್ ಜಿ ಒದಲ್ಲಿ ವರ್ಕ್ ಮಾಡ್ತಾ ಇದ್ದೆ ಕೇರಳದಲ್ಲಿ.
ಹಾಂ ಮೇಡಮ್. ಹಾಂ ಮೇಡಮ್. ಹಾಂ.
ಸೊ ಡಿಮ್ಯಾಂಡ್ ಸಹ ಜಾಸ್ತಿ ಇದೆ.
ಹ್ಮ್.
ಆ, ಏನ್ ಮೊಟ್ಟೆಗೂ ಜಾಸ್ತಿ ಡಿಮ್ಯಾಂಡ್ ಇದೆ ಮತ್ತೆ ಕೋಳಿಗೂ ಇದೆ.
ಹೌದು. ಹಾಂ, ಹೋಗಿದೆಯಾ ಅಲ್ಲಿಗೆ?
ಸೊ ನಾ ಕರ್ನಾಟಕ ರಾಜ್ಯ ಮಹಿಳಾ ಅಭಿವೃದ್ಧಿ ನಿಗಮ.
ಹೌದ್ರಾ?
ಹ್ಮ್. ನಾವೀಗ ಈ ತರ ಮೊಟ್ಟೆಗೆ ಕೂರಿಸ್ತೀವಿ.
ಓಹೋ ಓ.
ಅದ್ರಾಗ ಒಂದು ಕೂರಿಸಿ, ಅದರಲ್ಲಿ ಕೂರಿಸಿದ್ದೀವಿ.
ಹಾಂ, ಅಂದ್ರೆ
ಈಗ ಅಲ್ಲಿಂದ ಇಲ್ಲಿಂದ ತೆಗಿಬೋದು.
ಹಾಂ, ಸೊ ಈಗ ಎಷ್ಟು ಸೇಲ್ ಮಾಡಿದ್ದೀರಿ ಮರಿ?
ಸೊ ಇವಾಗ ಎಪ್ಪತ್ತೈದು ಸೇಲ್ ಮಾಡಿದ್ದೇವೆ.
ಅಂದ್ರೆ ಕೋಳಿನೇ ಎಪ್ಪತ್ತೈದು ಸೇಲ್?
ಎಪ್ಪ ಹಾ ಎಪ್ಪತ್ತೈದು ಕೋಳಿ ಮತ್ತೆ ಹುಂಜ ಎರಡು ಸೇರಿ.
ಹಾಂ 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 ಹಾಂ.
ಆ ಯಾಕಂತಂದ್ರೆ ಕೆಲವರು ಜೋಡಿ ಮೇಲೆ ತಗೊಂಡ್ ಹೋಗ್ತಾರೆ.
ಹ್ಮ್ ಹ್ಮ್.
ಇದರಲ್ಲಿ ಕಡಕ್ನಾಥ್ ಇದೆ, ಬ್ಲ್ಯಾಕ್ ಇದೆ ಅಲ್ವಾ?
ಹಾಂ ಹಾಂ, ಕಡಕ್ನಾಥ್.
ಆ, ಅದು ಕಡಕ್ನಾಥ್.
ಹಾಂ.
ಆ, ಎರಡೇ ತಂದಿದ್ವಿ. ಸೊ ಅದ್ರ ಮರಿ ಮೇಲೆ ಇದಾವೆ.
ಹ್ಮ್ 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 ಕಡಕ್ನಾಥ್ ಇಲ್ಲಿ ಬ್ಲಾಕ್ ಇದೆಯಲ್ಲ?
ಹಾ, ಅಲ್ಲೇ ಬ್ಲ್ಯಾಕ್ ಹುಂಜ ಇದೆ ಅಲ್ಲ.
ಹಾ ಹಾ, ಇದ್ರಲ್ಲ.
ಹ್ಮ್.
ಸ್ವಲ್ಪ ಇದ್ರ ಬಗ್ಗೆ ನಮ್ಮ ವೀಕ್ಷಕರಿಗೆ ಸ್ವಲ್ಪ ಮಾಹಿತಿ ಬೇಕು. ಮೇಲಾಗಿ ಸ್ವಲ್ಪ ಮೊದಲನೇದಾಗಿ ನಿಮ್ಮ ಪರಿಚಯ ಮಾಡಿಕೊಡಿ ಮೇಡಮ್ ನಮ್ಮ ವೀಕ್ಷಕರಿಗೆ.
ನನ್ನ ಹೆಸರು ಅರುಂಧತಿ ಅಂತ ಹೇಳಿ, ನಾನು ಎಂ ಎ ಪದವೀಧರೆ.
ಹಾ. ಹಾ ಮೇಡಮ್.
ಸೊ ಭಾರತದ ಮೊದಲ ಕೃಷಿ ಟ್ರಾನ್ಸ್ ಮಹಿಳೆ ಅಂತನೂ ಆ, ಹೆಗ್ಗಳಿಕೆ ಇದೆ.
ಹಾ ಹಾ ಮೇಡಮ್.
ಸೊ ನಾನು ಎರಡ್ ಸಾವಿರ ಹದಿನಾರಿಂದ ಪ್ರಾರಂಭ ಮಾಡಿದ್ದೇನೆ. ಈ ಹದಿನಾರಿಂದ ಮೊದಲು ಪ್ರಾರಂಭ ಮಾಡಿದ್ದು ಮಂಡ್ಯದಲ್ಲಿ.
ಎರಡ್ ಸಾವಿರದ ಹದಿನಾರರಿಂದ. ಹಾ ಮೇಡಮ್. ಮಂಡ್ಯದಲ್ಲಿ.
ನಂತರ ಕೊರೋನಾ ಆದ ನಂತರ ಸೊ ನಾನು ಇಲ್ಲಿಗೆ ಬಂದು ಎರಡ್ ಸಾವಿರ ಹದಿನೆಂಟರಿಂದ ಸೊ ನಾನು ಭರಮಸಾಗರದಲ್ಲಿ ಪ್ರಾರಂಭ ಮಾಡಿದ್ದೇನೆ.
ಹಾ ಮೇಡಮ್. ಹಾ ಮೇಡಮ್. ಎರಡ್ ಸಾವಿರದ ಹದಿನೆಂಟರಿಂದ.
ಹೌದು.
ಆಮೇಲೆ ಇಲ್ಲಿ ಹೊಸದಾಗಿ ನೀವು ಯಾವ ತರ ಸ್ಟಾರ್ಟ್ ಮಾಡಿದ್ರಿ ಮೇಡಮ್ ಇದೆಲ್ಲ ಮೇಕೆ ಸಾಕಾಣಿಕೆ ಮತ್ತು ಕುರಿ ಸಾಕಾಣಿಕೆ, ಕೋಳಿ ಸಾಕಾಣಿಕೆ?
ಇಲ್ಲ, ನಾನು ಹ್ಮ್ ನಾನು ಫಸ್ಟು ಒಂದು ಎನ್ ಜಿ ಒದಲ್ಲಿ ವರ್ಕ್ ಮಾಡ್ತಾ ಇದ್ದೆ ಕೇರಳದಲ್ಲಿ.
ಹಾ ಮೇಡಮ್. ಹಾ ಮೇಡಮ್. ಹಾ ಮೇಡಮ್.
ಸೊ ಅಲ್ಲಿ ಅವಾಗ ಏನಾಯ್ತು ಅಂತಂದ್ರೆ, ಸೊ ನಮ್ಮ ಅಲ್ಲಿ ಒಂದು ಕರ್ನಾಟಕ, ತಮಿಳುನಾಡು, ಹಿಂಗೆ ಕೇರಳ ಅಂತ ಒಂದು ಭೇದ ಭಾವ ಪ್ರಾರಂಭ ಆದ ನಂತರ ಸೊ ಅಲ್ಲಿ ನನಗೆ ಎಂ ಎ ಎಜುಕೇಶನ್ ಆಗಿತ್ತು.
ಹಾ ಮೇಡಮ್. ಹಾ ಮೇಡಮ್. ಹಾ ಮೇಡಮ್.
ಅದಾದ ನಂತರ ತುಂಬಾ ಒಂದು ಮ್, ನಾನು ಎನ್ ಜಿ ಒಗಳು ವರ್ಕ್ ಮಾಡುವಾಗ ಸೊ ನಾನು ಮಂಗಳಮುಖಿಯರಿಗೆ ಏನಾದ್ರು ಒಂದು ಇದು ಕೆಲಸ ಮಾಡ್ಬೇಕಲ್ವಾ ಅಂತ.
ಹಾ ಮೇಡಮ್. ಹಾ ಮೇಡಮ್.
ಸೊ ನಾವು ನೀವು ಕೆಲಸ ಮಾಡಿ ಅಂದ್ರೆ ಯಾರು ಮುಂದೆ ಬರಲ್ಲ.
ಹೌದು.
ಮೊದಲು ನಾನು ಕೆಲಸ ಪ್ರಾರಂಭ ಮಾಡಿ ನಂತರ ಜನರಿಗೆ ತೋರ್ಸೋಣ ಅಂತ ಹೇಳಿ, ನಮ್ಮ ಮಂಗಳಮುಖಿಯರಿಗೆ ತೋರ್ಸೋಣ ಅಂತ ಹೇಳಿ ಆ, ಒಂದು ಐಡಿಯಾ ಬಂತು.
ಹಾ ಮೇಡಮ್. ಹಾ ಮೇಡಮ್.
ಸೊ ನಾನು ಅಲ್ಲಿಂದ ಕ- ಮಂಡ್ಯ ಬಂದೆ.
ಹಾ ಮೇಡಮ್.
ಮಂಡ್ಯ ಬಂದು ನಂತರ ಅಲ್ಲಿ ಕೃಷಿ ಸ- ಮೊದಲು ಮ್ಯಾನೇಜರ್ ಆಗಿ ವರ್ಕ್ ಮಾಡ್ತಿದ್ದೆ.
ಹಾ ಮೇಡಮ್, ಮಂಡ್ಯದಲ್ಲಿ.
ಸೊ ಮಂಡ್ಯದಲ್ಲಿ ಗದಗ ಮತ್ತೆ ತಮಿಳುನಾಡು, ಆಂಧ್ರ, ಕರ್ನಾಟಕ ನಾಲ್ಕು ಸ್ಟೇಟಲ್ಲಿ ವರ್ಕ್ ಮಾಡಿದೆ.
ಹಾ ಮೇಡಮ್. ಹಾ ಮೇಡಮ್. ಹಾ ಮೇಡಮ್.
ಸೊ ಆಗ ಸ್ವಾವಲಂಬಿಗೆ ನಮ್ದು ಪ್ರಾಜೆಕ್ಟ್ ಎಂಡ್ ಆಯ್ತು ಎರಡ್ ಸಾವಿರ ಹದಿನಾರಲ್ಲಿ.
ಓಹೋ ಹೋ. ಹಾ ಮೇಡಮ್. ಹಾ ಮೇಡಮ್.
ಸೊ ನಂತರ ಅದ್ರ ಮುಂದಿನ ಜೀವನ ಏನು ಅಂತ ಗೊತ್ತಾಗ್ಲಿಲ್ಲ. ಸೊ ಅವಾಗ ನನಗನ್ನಿಸ್ತು ಸ್ವಾವಲಂಬಿಗೆ ಬದುಕಬೇಕು.
ಹಾ ಮೇಡಮ್.
ಸ್ವಾವಲಂಬಿಗೆ ಬದುಕ್ಬೇಕಂತಂದ್ರೆ ಸೊ ನಮ್ಮ ಮಂಗಳಮುಖಿಯರಿಗೆ ಮೊದಲು ಯಾರು ಆದ್ಯತೆ ಕೊಡ್ತಿರ್ಲಿಲ್ಲ, ಯಾರು ಕರಿತಿರ್ಲಿಲ್ಲ.
ಹಾ ಮೇಡಮ್. ಹೌದು ಹೌದು ಮೇಡಮ್.
ಸೊ ಇವಾಗ ಏನಂತ ಅವಾಗ ಏನಂತ ಅನಿಸ್ತು ಅಂತಂದ್ರೆ, ನಾನು ಏನಾದ್ರು ಒಂದು ಕೆಲಸ ಯಾವ ರೀತಿ ಮಾಡ್ಬೇಕು, ಯಾವ್ದು ಮಾಡ್ಬೇಕು, ನನಗೆ ಯಾವ್ದು ನಮ್ಮ ಸಮುದಾಯದಕ್ಕೆ ದವ್ರಿಗೆ ಯಾವ್ದು ಚೂಸ್ ಆಗುತ್ತೆ ಅಂತ ನಾನು ಆ- ಆಲೋಚನೆ ಮಾಡಿದೆ.
ಹಾ ಮೇಡಮ್. ಹ್ಮ್ ಹ್ಮ್ ಹ್ಮ್.
ಸೊ ಅವಾಗ ನನ್ಗನ್ನಿಸ್ತು ಆ, ಹೈನುಗಾರಿಕೆ ಮಾಡ್ಬೇಕು ಅಂತ.
ಹಾ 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 ಹಾ.
ಹೈನುಗಾರಿಕೆಯಲ್ಲಿ ಬರೀ ಹೈನುಗಾರಿಕೆ ಮಾಡಿದ್ರೆ ಸಾಕಾಗಲ್ಲ. ಅದರಲ್ಲಿ ಬೇರೆ ಬೇರೆ ಗ- ಕುರಿ ಸಾಕಾಣಿಕೆ ಇದೆ, ಮೇಕೆ ಸಾಕಾಣಿಕೆ ಇದೆ, ಕೋಳಿ ಸಾಕಾಣಿಕೆ ಇದೆ.
ಹೌದು.
ಸೊ ಅದನ್ನೇ ಅದರಲ್ಲಿ ಚೂಸ್ ಮಾಡ್ಕೊಂತ ಒಂದು ಸ್ಟಾರ್ಟ್ ಮಾಡಿದೆ ಕುರಿ ಸಾಕಾಣಿಕೆ.
ಹಾ ಮೇಡಮ್.
ಕುರಿ ಸಾಕಾಣಿಕೆಯಿಂದ ಪ್ರಾರಂಭ ಮಾಡಿ ಅದ್ರದ್ದು ಏಳು ಬೀಳುಗಳನ್ನೆಲ್ಲ ಅರ್ಥ ಮಾಡ್ಕೊಂಡು ನಂತರ ಮೇಕೆಗೆ ಬಂದೆ.
ಹಾ ಮೇಡಮ್. ಹಾ ಹಾ
ಮೇಕೆಯಿಂದ ಇದು ಸಾಕಾಗಲ್ಲ, ಮತ್ತೆ ಮೇಕೆ ಜೊತೆಗೆ ಕೋಳಿನ ಸಾಕೋಣ ಅಂತ ಹೇಳಿ ಕೋಳಿನೂ ಸಾಕ್ಲಿಕ್ಕೆ ಪ್ರಾರಂಭ ಮಾಡಿದೆ.
ಹ್ಮ್ ಹ್ಮ್ ಹ್ಮ್
ನಂತರ ಇದ್ರ ಮುಂಚೆ ನಾವು ಎರಡ್ ಸಾವಿರ ಹದಿನೆಂಟರಲ್ಲಿ ಕೊಳ್ಳೇಗಾಲದಲ್ಲಿ ನಾವು ಪ್ರಾರಂಭ ಮಾಡಿದ್ದು, ಇಲ್ಲಿ ಒಂದ್ ಕಿಲೋಮೀಟರ್ ದೂರ.
ಹಾ ಮೇಡಮ್. ಅಂದ್ರೆ ಮುಂದೆ ಕೊಳ್ಳೇಗಾಲದಲ್ಲಿ. ಹಾ.
ಸೊ ಅಲ್ಲಿ ಏನಾಯ್ತು ಅಂತಂದ್ರೆ ನಾವು ಮೇಕೆಗಳ ಒಂದ್ ಐದು ಮೇಕೆಗಳು ತಗೊಂಡ್ವಿ.
ಹಾ ಮೇಡಮ್.
ನಮಗೂ ಯಾರು ಸಪೋರ್ಟ್ ಮಾಡ್ಲಿಲ್ಲ ಅವಾಗ.
ಹಾ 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 ಹಾ
ಆ, ಐದು ಮೇಕೆಯಿಂದ ಐವತ್ತು ಮೇಕೆ ಆಯ್ತು. ಸೊ ಐವತ್ತು ಮೇಕೆನ ನಾವು ಒಂದೇ ನಾವು ಒಬ್ಳೇ ಏನು ಸಾಕೋದು, ಬೇರೆಯವರು ನನ್ನ ಮಂಗಳಮುಖಿಯರಿಗೂ ವಯಸ್ಸಾದವ್ರು ಎಷ್ಟು ಜನ ಇದ್ದಾರೆ, ಸೊ ಅವರಿಗೆ ಫ್ರೀಯಾಗಿ ಕೊಡೋಣ.
ಹಾ ಹ್ಮ್ ಹೌದೌದು. ಹಾ.
ಈಗ ಯಾರು ಮೊದಲು ಸರ್ಕಾರ ಬರಲ್ಲ, ಮತ್ತೆ ದೊಡ್ಡ ದೊಡ್ಡ ಶ್ರೀಮಂತರು ಬರೇ ಅದು ಒಂದು ಲೆವೆಲ್ ನೋಡ್ಕೊಂಡು ಇದು ಮಾಡ್ತಾರೆ.
ಹೌದು
ಪರ್ಟಿಕ್ಯುಲರ್ ಆಗಿ ಮಂಗಳಮುಖಿಯರಿಗೆ ಯಾರು ಹೆಲ್ಪ್ ಮಾಡ್ಲಿಕ್ಕೆ ಬರ್ಲಿಲ್ಲ.
ಮೇಡಮ್. ಈಗ ವ- ವಯಸ್ಕರ ಸಂಬಳ ಈ ತರ ಎಲ್ಲ ಸ- ಆ ತರ ಪೇಮೆಂಟ್ ಎಲ್ಲ ಇದಾವಲ್ಲ, ಆ ತರ ನಿಮಗೇನು ಪೇಮೆಂಟ್ ಆ ತರ ಸರ್ಕಾರದಿಂದ?
ಇಲ್ಲ, ಮಾ ವಯಸ್ಕರ ಪೇಮೆಂಟ್ ಏನಿಲ್ಲ ನಮ್ಗೆ.
ಹಾ.
ಮೈತ್ರಿ ಯೋಜನೆ ಅಂತ ಒಂದಿದೆ.
ಮೈತ್ರಿ ಯೋಜನೆ.
ಮೈತ್ರಿ ಯೋಜನೆ ಅದು ಪ್ರಾರಂಭದಲ್ಲಿ ಐನೂರು ರೂಪಾಯಿ ಕೊಡ್ತಿದ್ರು, ಇವಾಗ ಎಂಟ್ನೂರು ರೂಪಾಯಿ ಆಗಿದೆ.
ಹಾ ಹಾ ಹ್ಮ್
ಮತ್ತೆ ಈಗ ಸರ್ಕಾರ ಬಂದು, ಕಾಂಗ್ರೆಸ್ ಸರ್ಕಾರ ಬಂದು ಸಾವಿರದ ಇನ್ನೂರು ರೂಪಾಯಿ ಆಗಿದೆ.
ಹ್ಮ್ ಹಾ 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 ಹಾ
ಆ ನಂತರ ನಾವು ಏನ್ ಮಾಡಿದ್ವಿ, ಸಾಕಾಣಿಕೆ ಮಾಡ್ತಾ ಮಾಡ್ತಾ ಐವತ್ತು ಮೇಕೆನ ಅದ್ರಲ್ಲಿ ಒಂದು ಇಪ್ಪತ್ತೈದು ಮೇಕೆ ನಾವು ಬೇರೆಯವರಿಗೆ ಕೊಡೋಣ ಅಂತ ಹೇಳಿ, ಸೊ ಮೊದಲು ನಾವು ಕರ್ನಾಟಕದಲ್ಲೇ ಪ್ರಾರಂಭ ಮಾಡಿದ್ವಿ.
ಹಾ ಮೇಡಮ್. ಹಾ ಮೇಡಮ್. ಹಾ ಮೇಡಮ್.
ಒಂದು ಇಪ್ ಹದಿನೈದು ಜಿಲ್ಲೆಗೆ ಸ್ಟಾರ್ಟ್ ಮಾಡಿದ್ವಿ.
ಹ್ಮ್ ಹ್ಮ್
ಎರಡು ಕೋಳಿ, ಐದು ಕೋಳಿ ಎರಡು ಮೇಕೆ ಉಚಿತವಾಗಿ ಕೊಟ್ವಿ.
ಹೋ ಹೋ ಹೋ
ಅದು ಕೊಟ್ಟ ನಂತರ ಸೊ ಪರವಾಗಿ ಮತ್ತೆ ವಿರೋಧವಾಗಿ ನಮ್ಮ ನಮ್ಮ ಸಮುದಾಯದವರು ಬೇರೆ ಸಮುದಾಯದವರೆಲ್ಲ ವಿರೋಧವಾಗಿ ಮಾತಾಡಿದ್ರು.
ಹಾ ಮೇಡಮ್. ಹ್ಮ್ ಹ್ಮ್
ಕೆಲವು ಜನ ಪರವಾಗಿ ಮಾತಾಡಿದ್ರು.
ಹ್ಮ್
ಏನಂತಂದ್ರೆ ನಿನಗೆ ತಿನ್ನಕ್ಕೆ ಗತಿ ಇಲ್ಲ, ಇನ್ನೊಬ್ರಿಗೆ ಯಾಕೆ ದಾನ ಮಾಡ್ತೀಯಾ ಅಂತ.
ಹ್ಮ್ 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 ಹ್ಮ್
ನನ್ನ ಒಂದು ಅನಿಸಿಕೆ ಏನಾಗಿತ್ತಂತಂದ್ರೆ, ನಾವು ತಿನ್ನೋದ್ರಲ್ಲಿ ಒಂದು ರೊಟ್ಟಿ ತಿಂತ ಇದ್ರೆ ಅರ್ಧ ರೊಟ್ಟಿನ ಇನ್ನೊಬ್ರಿಗೆ ದಾನ ಮಾಡಿ ಆ ಅರ್ಧ ರೊಟ್ಟಿ ತಿನ್ನೋಣ.
ಹಾ ಮೇಡಮ್. ಹೌದು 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 ಮೇಡಮ್, ಇದು ಒಳ್ಳೆ.
ಆ ಒಂದು ಮೆಂಟಾಲಿಟಿಯಿಂದ ನಾವು ಬಡವರಿಗೆ, ನನ್ನ mangalamukhi ವಯಸ್ಸಾದವರಿಗೆ ಫ್ರೀಯಾಗಿ ಎರಡು ಮೇಕೆಗಳು ಉಚಿತವಾಗಿ ಕೊಡ್ಲಿಕ್ಕೆ ಪ್ರಾರಂಭ ಮಾಡಿದ್ವಿ.
ಹಾ ಮೇಡಮ್.
ಸೊ ಆ ಸ್ಕೀಮ್ ಆದ ನಂತರ ಆ, ಒಂದ್ ವರ್ಷ ಕೊಟ್ವಿ.
ಹ್ಮ್ ಹ್ಮ್ ಹಾ ಮೇಡಮ್.
ಎರಡನೇ ವರ್ಷ ಇನ್ನೇನು ಕೊಡ್ಬೇಕು ಅನ್ನೋಷ್ಟರಲ್ಲಿ ಒಂದೇ ದಿವಸ ನಾನು ಎನ್ ಜಿ ಒ ಒಂದು ಮೀಟಿಂಗ್ ಹೋದಾಗ ಒಂದೇ ನೈಟ್ ಐವತ್ತು ಮೇಕೆನೂ ಕದ್ಕೊಂಡು ಹೋಗ್ಬಿಟ್ರು.
ಹ್ಮ್ ಹ್ಮ್ ಓ ಹೋ ಹೋ ಹ್ಮ್
ಕದ್ಕೊಂಡು ಹೋದಾಗ ನನಗೆ ತುಂಬಾ ಜನ ಆಡ್ಕೊಂಡ್ರು, ತುಂಬಾ ಜನ ಇದು ಮಾಡಿದ್ರು,
ಹ್ಮ್
ತುಂಬಾ ಅಪಹಾಸ್ಯ ಮಾಡಿದ್ರು.
ಹಾ.
ಸೊ ನನಗನಸ್ತು ಅವಾಗ ನಾವು ದಾನ ಕೊಟ್ಟಿದ್ದೀವಲ್ಲ ಅದನ್ನ ಅಯ್ಯೋ ಯಾರೊಬ್ರು ಸಹಾಯಕ್ಕೆ ಮುಂದೆ ಬರಲಿಲ್ಲ.
ಹ್ಮ್ ಹ್ಮ್ ಹ್ಮ್
ಸೊ ಈ ಜನರ ಮಧ್ಯೆ ನಾವು ಹೇಗೆ ಬದುಕುದು, ಎಲ್ಲಿ ಹೋದ್ರು ಚುಚ್ಚು ಮಾತು ಮಾತಾಡೋದು, ಅವಳಿಗೆ ಆಗ್ಬೇಕಿತ್ತು ಅವಳಿಗೆ ಆಗ್ಬೇಕಿತ್ತು ಅಂತ.
ಹ್ಮ್ ಹಾ.
ಸೊ ಲೋಕಲ್ ಜನನು ಅದೇ ತರ ನಮ್ಗೆ ತುಂಬಾ ಟಾರ್ಚರ್ ಕೊಟ್ರು.
ಹ್ಮ್ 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 ಅಂದ್ರೆ ಈ ಕಡೆ ಹಾ ಹಾ
ಇಲ್ಲಿ ಅಲ್ಲಿರುವಂತ ಕೆಲವು ಜನಗಳು ನಮ್ಮನ್ನ ಅಲ್ಲಿಗೆ ಜಾಗ ಖಾಲಿ ಮಾಡಿಸ್ಬೇಕಂತ ಓನರು ತುಂಬಾ ಹರಸಾಹಸ ಮಾಡಿದ.
ಅದೇ. ಹ್ಮ್ ಹ್ಮ್ ಹ್ಮ್
ಆ ಓನರೇ ನಮ್ಗೆ ತುಂಬಾ ಟಾರ್ಚರ್ ಕೊಟ್ಟ.
ಹ್ಮ್ ಹ್ಮ್
ಸೊ ಸರ್ ಒಂದ್ ಕಡೆ ಸರ್ಕಾರನೂ ಕೊಡಲ್ಲ, ಒಂದ್ ಕಡೆ ಜನರು ಯಾರು ಸಪೋರ್ಟ್ ಮಾಡಲ್ಲ.
ಹ್ಮ್ ಹ್ಮ್ ಹ್ಮ್
ಮುಂದೇನು ಬೇಡ ಹೇಗಿದ್ರು ಮತ್ತೆ ನಾನು ಹೋಗ್ಬೇಕು ಸೆಕ್ಸ್ ವರ್ಕ್ ಇಲ್ಲ ಬೆಗ್ಗಿಂಗ್ ಹೋಗ್ಬೇಕು, ಯಾಕೆ ಬೇರೆ ಆಪ್ಷನ್ನೇ ಇಲ್ಲ.
ಹ್ಮ್ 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 ಹೌದು.
ಸರ್ಕಾರ ಒಂದ್ ಪರ್ಸೆಂಟ್ ಕೊಡುತ್ತೆ, ಅದರಲ್ಲಿ ನಮ್ಮ ಹೆಸರು ಹೇಳ್ಕೊಂಡು ಗಂಡ್ ಮಕ್ಕಳಿಗೆ ಈಗ ಕೆಲಸ ತಗೋತಾ ಇದ್ದಾರೆ.
ಹ್ಮ್ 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 ಹ್ಮ್
ಗಂಡ್ ಮಕ್ಕಳೇ ಟ್ರಾನ್ಸ್ಜೆಂಡರ್ ಅಂತ ಹೇಳೋದು, ಕಾರ್ಡ್ ಮಾಡಿಸ್ಕೊಳ್ಳೋದು, ಅವರೇ ಒನ್ ಪರ್ಸೆಂಟ್ ಅಲ್ಲಿ ಅವರೇ ತಗೋತಾ ಇದ್ದಾರೆ.
ಹಾ. ಓ.
ರಿಯಲ್ ಆಗಿ ಯಾರಿಗೂ ನಮ್ಮ ಮಂಗಳಮುಖಿಯರಿಗೆ ಸಿಗ್ತಾ ಇಲ್ಲ.
ಓ ಇದು ಹೌದು.
ಅದೊಂದು ಸಮಸ್ಯೆ. ಹಾಗಾಗಿ ನಾನು ಏನ್ ಮಾಡ್ಬೇಕಂತ ಹೇಳಿ ಆತ್ಮಹತ್ಯೆ ಮಾಡ್ಕೊಳ್ಳೋಣ ಅನ್ನೋ ಒಂದು ಸ್ಟೇಜ್ ಅಲ್ಲಿ ಹೋದಾಗ, ಸೊ ಮಹಿಳಾ ಅಭಿವೃದ್ಧಿ ನಿಗಮದವರು ನನಗೆ ತುಂಬಾ ಫೋನ್ ಮಾಡಿ, "ಏ, ಇಲ್ಲಮ್ಮ ನಾವು ಜೊತೆಗಿದ್ದೇವೆ ಅಂತ ಹೇಳಿ, ಆ, ಮಹಿಳೆಯರಿಗೆ ಮಾತ್ರ ಅಲ್ಲ ನಿಮ್ಗೂ ಟ್ರಾನ್ಸ್ಜೆಂಡರ್ಗೂ ನೀವು ಮಹಿಳೆಯರೇ, ನಿಮ್ ಜೊತೆಗೆ ಇದ್ದೇವೆ ಅಂತ ಹೇಳಿ ಎಂ ಡಿ ಪುಷ್ಪಲತಾ ಅವರು ಪುಷ್ಪಲತಾ ಅವರು ನಮಗೆ ಸಹಾಯ ಮಾಡಿದ್ರು.
ಹಾ ಮೇಡಮ್. ಹಾ. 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 ಹ್ಮ್. ಹ್ಮ್. ಎಂ ಬಿ ಪುಷ್ಪಲತಾ. ಹ್ಮ್ ಹ್ಮ್. ಹೌದು.
ಹೇಳಿದ್ರು, ಬಾಮ್ಮ ಇಲ್ಲ ನಮ್ಮ ಸರ್ಕಾರ ಈಗ ಸರ್ಕಾರದಿಂದ ಏನಾದ್ರು ನಿಮ್ಗೆ ಇದು ಮಾಡೋಣ ಅಂತ ನಿಗಮದಿಂದ.
ಹ್ಮ್ ಹ್ಮ್.
ಸೊ ನಿಗಮದಿಂದ ಮತ್ತೆ ಪದ್ಮಜ ಮೇಡಮ್ ಅಂತ, ಜಿ ಪದ್ಮಜ ಮೇಡಮ್ ಅಂತ ಹೇಳಿ ಅಧ್ಯಕ್ಷರವರು, ನಿಗಮದ ಅಧ್ಯಕ್ಷರು, ಅವರೆಲ್ಲ ಕೂಡ್ಕೊಂಡು ನನಗೆ ಒಂದು ಆ ಲೋನ್ ತರ ನನಗೆ ಒಂದು ಹೆಲ್ಪ್ ಮಾಡಿದ್ರು.
ಹಾ ಮೇಡಮ್. ಹಾ.
ಸೊ ಅವ್ರು ಹೇಳಿದ್ರು, ಬರೀ ತಗೊಂಡು ಇದು ಮಾಡೋದಲ್ಲ, ಅದು ಸಕ್ಸಸ್ ಆಗಿ ತೋರಿಸ್ಬೇಕು ನಮ್ಮ ಮ- ಹೌದು.
ಹ್ಮ್ ಹ್ಮ್. ಹಾ. ಹ್ಮ್ ಹ್ಮ್. ಅಂದ್ರೆ ಅದನ್ನ ಒಂದ್ ಸ್ವಲ್ಪ ದೊಡ್ಡ ಮಟ್ಟದಲ್ಲಿ ಮಾಡಿ
ಸ- ಯಾಕಂದ್ರೆ ಕೆಲವ್ರು ಏನ್ ತಗೊಳ್ತಾರೆ, ಮಂಗಳಮುಖಿಯರು ತಗೊಳ್ತಾರೆ, ಒಂದ್ ಮೂರ್ ತಿಂಗಳ ಕೆಲಸ ಮಾಡ್ತಾರೆ, ಆಮೇಲೆ ಮತ್ತೆ ಅದೇ ಯಥಾವತ ಆಗುತ್ತೆ.
ಆಮೇಲೆ ಅದನ್ನೆಲ್ಲ. ಹೌದು.
ಸೊ ನೀನ್ ಏನಾದ್ರೂ ಒಂದು ನಮ್ಮ ನಿಗಮಕ್ಕೆ ಒಂದು ಹೆಸರು ತರಬೇಕು, ನಾಲ್ಕು ಜನಕ್ಕೆ ಅದು ಒಳ್ಳೇದಾಗ್ಬೇಕು, ಆ ತರ ಒಂದು ಬದುಕು ತೋರಿಸ್ತೇವೆ ಅಂದ್ರೆ ಸಪೋರ್ಟ್ ಮಾಡ್ತೀವಿ ಅಂತ ಹೇಳಿದ್ರು.
ಹೌದು. ಹಾ. ಹ್ಮ್ ಹ್ಮ್ ಹ್ಮ್.
ಸೊ ಅವ್ರ ಸಪೋರ್ಟ್ ಇಂದನೇ ನಾನು ಇವತ್ತು ಇಷ್ಟು ಮಟ್ಟಕ್ಕೆ ಬೆಳೆದಿದ್ದೇನೆ.
ಹ್ಮ್ ಹ್ಮ್ ಹ್ಮ್.
ಏಳು ಬೀಳು ತುಂಬಾ ಇದೆ ಇದರಲ್ಲಿ.
ಹೌದು.
ಆ, ಕೆಲವು ಟೈಮಲ್ಲಿ ಪೊಲೀಸ್ನವರು ಸಪೋರ್ಟ್ ಇಲ್ಲ ಇದನ್ನು, ಮತ್ತೆ ಜಾಗಗಳು ಯಾರು ಕೊಡಲ್ಲ.
ಹ್ಮ್. ಹೌದು ಹಾ.
ಯಾಕಂದ್ರೆ ಮಂಗಳಮುಖಿಯರು ಬರೀ ಸೆಕ್ಸ್ ವರ್ಕಿಗೆ ಬೆಗ್ಗಿಂಗ್ ಮಾತ್ರ.
ಹೌದು. ಓ.
ಊರಲ್ಲಿ ಅಂತೂ ಭರಮಸಾಗರದಲ್ಲಿ ಒಂದು ಮನೆನೂ ಕೊಡ್ಲಿಲ್ಲ ನನಗೆ.
ಹಾ.
ಕೇಳಿ ಕೇಳಿ ಸಾಕಾಯ್ತು.
ಹಾ.
ಯಾಕಂತಂದ್ರೆ ನಮ್ಗೆ ಬದುಕಕ್ಕೆ ಬೇರೆ ದಾರಿ ಇಲ್ಲದೆ ಇರೋಗೋಸ್ಕರ ಇದು ಆ, ಇಡೀ ಭರಮಸಾಗರ ವೇಸ್ಟ್ ಹಾಕುವಂತ ಏರಿಯಾ ಇದು.
ಹಾ. ಹ್ಮ್ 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 ಹ್ಮ್.
ಇದನ್ನು ಒಂದು ತಿಂಗಳವರೆಗೆ ರಾತ್ರಿ ಹಗಲು ಅನ್ನದೆ ಐದು ಜನ ಮಂಗಳಮುಖಿಯರು ಇದು ಕ್ಲೀನ್ ಮಾಡ್ಕೊಂಡು ಈ ಒಂದು ಶೆಡ್ ಪ್ರಿಪೇರ್ ಮಾಡ್ಕೊಂಡು ನಾವು ಇವತ್ತು ಜೀವನ ಮಾಡ್ತಾ ಇದ್ದೇವೆ.
ಹ್ಮ್. ಹಾ ಹಾ. ಇವತ್ತು ಈ ಮಟ್ಟಕ್ಕೆ ಬಂದೈತೆ ಮೇಡಮ್. ನಿಮ್ದು ಇದನ್ನೆಲ್ಲ ನೋಡಿದ್ರೆ ಬಹಳ ಖುಷಿ ಆಗ್ತಾ ಇದೆ ಮೇಡಮ್. ಮೇಡಮ್, ನಾನು ಕೆಲವೊಂದು ವಿಚಾರಗಳನ್ನ ನಿಮ್ಮ ಹತ್ರ ಕೇಳ್ಬೇಕು ಅಂತ ಅನ್ಸ್ ಅನ್ಸಿದೆ ಮೇಡಮ್. ಈಗ ನೀವೇನಿಗೆ ಇಲ್ಲಿ ಇಷ್ಟೊಂದು ಕುರಿ ಮತ್ತು ಆಡು ಮತ್ತೆ ಕೋಳಿ ಇವನ್ನೆಲ್ಲ ಸಾಕ್ತಾ ಇದ್ರಿ, ಇವಕ್ಕೆಲ್ಲ ಫುಡ್ ಬಗ್ಗೆ ಯಾವೆಲ್ಲ ಯಾವ ತರ ಪ್ರಿಪೇರ್ ಮಾಡ್ಕೊಂಡಿರಿ ಮೇಡಮ್?
ಸರ್, ಇದು ಫುಡ್ ಅಂತಂದ್ರೆ ನಾನು ಎರಡು ಎಕರೆ ಆ ಕಡೆ ಲೀಸ್ಗೆ ತಗೊಳ್ತೇನೆ ಪ್ರತಿ ವರ್ಷ.
ಹಾ ಮೇಡಮ್.
ಅದರಲ್ಲಿ ಮೆಕ್ಕೆಜೋಳ ಹಾಕೊಳ್ತೇನೆ.
ಹಾ, ಅಂದ್ರೆ ನೀವೇ ಕಲ್ಟಿವೇಶನ್ ಮಾಡಿದಿರಿ ಲ್ಯಾಂಡ್?
ಹೌದು, ನಾವು ಆ ಕಡೆ ಮಾಡಿದ್ದೀವಿ.
ಹಾ ಮೇಡಮ್.
ಸೊ ಇದನ್ನು ನಾವು ರಾಗಿ, ಈ ಗಿಡ ಎಲ್ಲ ನಾವೇ ಬೆಳ್ಕೊಂಡಿದ್ದೀವಿ.
ಹ್ಮ್ ಹ್ಮ್. ಹೌದ್ರಾ? ಹಾ ಹಾ.
ಆ, ಹೊರಗಡೆ ಎಲ್ಲ ಗಿ- ಗಿಡಗಳು.
ಹಾ.
ಸೊ ನಾವು ರಾಗಿ ಹುಲ್ಲು ಮತ್ತೆ ಶೇಂಗಾ ಹೊಟ್ಟು, ತೊಗರಿ ಹೊಟ್ಟು.
ಹಾ. ಹ್ಮ್. ಹ್ಮ್.
ತೊಗರಿ ಹೊಟ್ಟು ನಾವು ಬಿಜಾಪುರದಿಂದ ತರಿಸ್ತೀವಿ.
ಹ್ಮ್ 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 ಹ್ಮ್.
ಮತ್ತೆ ಕಡಲೆ ಹೊಟ್ಟು ಅಂತ ಸಿಗುತ್ತೆ, ಅದು ಹುಬ್ಬಳ್ಳಿ ಸೈಡ್ ಇಂದ ತರಿಸ್ಕೋತೀವಿ.
ಹಾ. ಅದೇ ಶೇಂಗಾ ಶೇಂಗಾ ಒಟ್ಟು, ಕಡ್ಲಿ ಒಟ್ಟು.
ಹಾ. ಆ, ಮತ್ತೆ ಸೈಲೇಜ್ ಅಂತ ಇದೆ, ಸೈಲೇಜನು ಹೊಸದುರ್ಗದಿಂದ ತರಿಸ್ಕೋತೀವಿ.
ಹಾ, ಸೈಲೇಜ್. ಹಾ ಮೇಡಮ್.
ಆ, ನಾವೇನಂತಂದ್ರೆ ಮತ್ತೆ ಆ, ಈ ಅಜೋಲಾ ಅಂತ ಬೆಳಿತಾ ಇದ್ವಿ.
ಹ್ಮ್.
ಸೊ ಅದು ನಮಗೆ ನೀರಿನ ಸಮಸ್ಯೆ ಇರೋದ್ರಿಂದ ಅಜೋಲಾ ಆ, ಇದಾಗಿ ಹೋಗಿತ್ತು.
ಹಾ.
ಮತ್ತೆ ಹೈಡ್ರೋಪೋನಿಕ್ ಇವಾಗ ಸೋಲಾರ್ದೊಂದು ಮಷಿನ್ ಬಂದಿದೆ. ಸೊ ಅದನ್ನ ಆರ್ಡರ್ ಮಾಡಿದ್ದೇವೆ, ಅದು ಬರುತ್ತೆ.
ಹ್ಮ್ ಹ್ಮ್ ಹ್ಮ್. ಹಾ. ಓ, ಹೈಡ್ರೋಫೋನಿಕ್ ಇಂದ ಅದೇ ಹಸಿರು ಮೇವು ಹಸಿರು ಮೇವು ಬೆಳೆ ಬೆಳೆದು.
ನೀರಲ್ಲಿ ಬೆಳೆಯುವುದು, ನೀರಲ್ಲೇ ಮೇವು ಬೆಳೆಯುವುದು. ಹೌದು, ಅದರಿಂದ ಇದಕ್ಕೆ ಕೊಡ್ತಾ ಇದ್ದೆ. ಪ್ರೋಟೀನ್ ಇರುತ್ತೆ, ಮತ್ತೆ ಮಿಲ್ಕ್ ಚೆನ್ನಾಗಿ ಸಿಗುತ್ತೆ.
ಹ್ಮ್ ಹ್ಮ್
ಸೊ ಈ ಮರಿಗಳೆಲ್ಲ ನಮ್ಮ ಆ, ಮರಿಗಳು ಎರಡು ಮೂರು ಆ, ಮರಿಗಳು ಹಾಕಿದಂತ ಮರಿಗಳು.
ಹ್ಮ್. ಹ್ಮ್ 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 ಹ್ಮ್.
ಮತ್ತೆ ಈ ಕಡೆ ಒಂದ್ ಕಡೆ ಕುರಿಗಳು. ಯಾಕಂತಂದ್ರೆ ಹಾ, ಬ್ಯಾಚ್ ಬ್ಯಾಚ್.
ಎಲ್ಲ ಬ್ಯಾಚ್ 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 ವೈಸ್ ಮಾಡಿದಿರ? ಹಾ.
ಮತ್ತೆ ಏನಂತಂದ್ರೆ ನಾವು ಇಲ್ಲಿ ಇದಕ್ಕೆ ಮ- ಅಷ್ಟೇ ಅಲ್ಲ, ಬರೀ ಆ, ಹುಲ್ಲು ಒಣ ಹುಲ್ಲಲ್ಲದೆ ಮತ್ತೆ ಇದು ಆ, ಏನು ಕೆಲವು ಗಿಡಗಳನ್ನೆಲ್ಲ ಬೆಳೆಸಿದ್ದೇವೆ.
ಹ್ಮ್. ಹ್ಮ್ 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 ಹಾ.
ಆ ಸೂಬಾಬಲು ಕೊಡ್ತೇವೆ, ಹಸಿರು ಮೇವು, ಮತ್ತೆ ಚೊಗಚೆ ಅಂತ ಹೇಳಿದೆ ಒಂದು.
ಹಾ, ಚೊಗಚೆ.
ಹಾ ಕುದುರೆ ಮೆಂತೆ ಅಂತ ನಾವೇ ಹಾಕೊಂಡಿದ್ವಿ.
ಹಾ. ಹ್ಮ್
ಅದು ಮಳೆಗಾಲದಲ್ಲಿ ಮಾತ್ರ ಹಾಕೋತೀವಿ, ಬೇಸಿಗೆಯಲ್ಲಿ ಅದು ಒಣಗಿ ಹೋಗುತ್ತೆ.
ಹ್ಮ್ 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 ಹ್ಮ್
ಸೊ ಅದನ್ನ ಕೊಡ್ತೀವಿ ಒಂದೊಂದು ಹೊತ್ತು. ಆ, ಮತ್ತೆ ಏನಂತಂದ್ರೆ ಮತ್ತೆ ಬ- ಕುರಿಗಳಿಗೆ ನಾವು ಕೈ ತಿಂಡಿ ಅಂತ ಕೊಡ್ತೀವಿ ನೂರು ಗ್ರಾಮ್, ಒಂದು ಮೇಕೆಗೆ ನೂರು ಗ್ರಾಮ್ ಕೊಡ್ತೀವಿ.
ಹ್ಮ್ ಹಾ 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 ಏನೇನ್ ಕೊಡ್ತೀರಿ ಮೇಡಮ್ ಅದು?
ಮೆಕ್ಕೆಜೋಳ ಕೊಡ್ತೀವಿ, ಕಡ್ಲಿ ಹೊಟ್ಟು ಬರುತ್ತೆ, ಅದು ಬೂಸ ಬರುತ್ತೆ, ಮತ್ತೆ ಪೇನೆ ಅಂತ ಬರುತ್ತೆ, ಕಡ್ಲಿ ಹಿಂಡಿ, ಹಾ ಆ, ಕಡ್ಲಿ ಆ, ಮತ್ತೆ ಕ ಶೇಂಗಾ ಹಿಂಡಿ ಅಂತ ಬರುತ್ತೆ.
ಮೆಕ್ಕೆಜೋಳ, ಕಡಲೆ ಹೊಟ್ಟು, ಬೂಸ, ಹಾ, ಅದೇ ಡೈರಿ ಡೈರಿ ಪೇಣೆ ಅಂತ ಬರುತ್ತೆ. ಹಾ ಹಾ ಮೇಡಮ್.
ಸೊ ಅದು ಮಿನರಲ್ ಮಿಕ್ಸರ್ ಅಂತ ಬರುತ್ತೆ, ಡೈಜೆಷನ್ ಪೌಡರ್ ಬರುತ್ತೆ, ಆ, ಮತ್ತೆ ಉಪ್ಪು ಬರುತ್ತೆ.
ಹಾ, ಮಿನರಲ್ ಮಿಕ್ಸರ್. ಹಾ ಹಾ, ಉಪ್ಪು. ಹಾ ಹಾ,
ಸೊ ಅದನ್ನೆಲ್ಲ ಮಿಕ್ಸ್ ಮಾಡಿ ನಾವು ಸಾಯಂಕಾಲ ಐದು ಗಂಟೆಗೆ ಇದಕ್ಕೆ ಕೊಡ್ತೇವೆ.
ಅಂದ್ರೆ ಈ ಒಂದೊಂದು ಕುರಿಗಳಿಗೆ ಅಥವಾ ಮೇಕೆಗಳಿಗೆ ಆಗ್ಲಿ ಒಂದೊಂದಕ್ಕೆ ಎಷ್ಟೆಷ್ಟು ಕೊಡ್ತಾ ಇದ್ರಿ?
ಕುರಿ ಆ, ಒಂದೊಂದಕ್ಕೆ ಆ, ನಾವು ಆ, ನೂರರಿಂದ ನೂರೈವತ್ತು ಗ್ರಾಮ್ ಕೊಡ್ತೀವಿ. ಆ ಆ, ಖಾಲಿ ಮರಿಗಳಿದ್ದದಕ್ಕೆ ನೂರೈವತ್ತು ಗ್ರಾಮ್ ಕೊಡ್ತೀವಿ ಮ- ಮೇಕೆಗಳಿಗೆ.
ಒಂದೊಂದಕ್ಕೆ ನೂರು ನೂರೈವತ್ತು ಗ್ರಾಮ್. ಹ್ಮ್ ಹ್ಮ್
ಸೊ ಇದಕ್ಕೆ ಬಂದು ಕುರಿಗಳಿಗೆ ಬಂದು ಐನೂರವರೆಗೂ ಕೊಡ್ತೀವಿ.
ಹ್ಮ್ ಹೌದು ಹೌದು.
ಯಾಕಂದ್ರೆ ಅದು ಬೇಗ ಗ್ರೋತ್ ಆಗುತ್ತೆ, ಬೇಗ ಮಾರಾಟಕ್ಕೆ ಬರುತ್ತೆ.
ಹ್ಮ್ ಹ್ಮ್ ಹ್ಮ್
ಮತ್ತೆ ನಾವು ತಗೊಂಡಂತ ಲೋನ ರಿಕವರ್ ಮಾಡ್ಬೇಕಾದ್ರೆ ನಾವು ಒಂದ್ ಕಡೆ ಅದು ಮಾಡ್ಲೇಬೇಕಾಗತ್ತೆ.
ಹೌದು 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 ಮೇಡಮ್. ಈಗ ಇನ್ನೂ ಒಂದು ವಿಚಾರ ಮೇಡಮ್, ಈಗ ನಾವು ನೀವು ಟೋಟಲ್ ಎಷ್ಟದವ ಅಂತ ಹೇಳಿದ್ರೆ ಹೇಳ್ರಿ, ನೂರು ಟೋಟಲ್ ನೂರ್ ಇದಾವೆ, ಅದರಲ್ಲಿ ಎಂಬತ್ತು ಮೇಕೆ ಇದಾವೆ, ಇಪ್ಪತ್ತು ಕುರಿಮರಿ ಇದಾವೆ.
ಹಾ, ನೂರಿದೆ. ಹೌದು ಹೌದು, ಇಪ್ಪತ್ತು ಕುರಿಗಳಿದಾವೆ
ಮೇಡಮ್. ಈಗ ನೀವೀಗ ಎಷ್ಟು ತಿಂಗಳು ಸಾಕಿ ನೆಕ್ಸ್ಟ್ ನೀವು ಯಾವಾಗ ಕೊಡ್ತೀರಿ?
ಸರ್. ಇದು ಬಂದು ಆ, ನಾವು ಆರು ತಿಂಗಳವರೆಗೂ ಮೇಯಿಸ್ತೀವಿ. ಅದು ಮೇಕೆ ಮರಿ ಒಂದ್ ನಮ್ದೇ ಪ್ರೆಗ್ನೆನ್ಸಿದು ಡೆಲಿವರಿ ಆಗಿ ಆ ಬಂದ ಆರು ತಿಂಗಳಿಗೆ ನಾವು ಇದನ್ನು ಸೇಲ್ ಮಾಡ್ತೀವಿ.
ಹ್ಮ್ ಹ್ಮ್ ಹ್ಮ್
ಸೊ ಕುರಿಗಳು ಬಂದು ಇದು ಮೂರ್ ತಿಂಗಳಿಗೆ ಆರು ತಿಂಗಳಿಗೆ ಹಿಂಗ್ ಸೇಲ್ ಆಗುತ್ತೆ.
ಹಾ ಮೇಡಮ್. ಹಾ ಹಾ, ಬರ್ರಿ ಮೇಡಮ್. ಹಾ, ಅಂದ್ರೆ ಒ- ಒಟ್ಟೊಂದು ಆರು ತಿಂಗಳು ಸಾಕ್ಯಂದು ಆಮೇಲೆ ಅದನ್ನ ಕೊಟ್ಬಿಡ್ತೀರಿ.
ಹಾ, ಆರು ತಿಂಗಳು.
ಹಾ ಹಾ
ಈಗ ನೋಡಿ, ಈಗ ಮ- ಒಂದ್ ತಿಂಗಳಾಯ್ತು ಬಂದು.
ಹಾ
ಆ, ಒಂದ್ ತಿಂಗಳಲ್ಲಿ ಈಗ ಇಷ್ಟು ಗ್ರೋತ್ ಆಗಿದೆ. ಸಣ್ಣ ಮರಿಗಳು ತರ್ತೀವಿ ಐದ್ ಸಾವಿರಕ್ಕೊಂದು.
ಹಾ ಐದ್ ಸಾವಿರ ಆರ್ ಸಾವಿರಕ್ಕೂ ಒಂದೊಂದ್ ಮರಿ.
ಹಾ, ಸ- ದುರ್ಗ ತರ್ತೀವಿ, ಕುಂಕುಮಪಾಳ್ಯ ತರ್ತೀವಿ, ಮತ್ತೆ ಇದು ಕ- ಕೆರೂರು ಸಂತೆಗೆ ಹೋಗ್ತೀವಿ ಬಾಗಲಕೋಟೆ ಹತ್ರ.
ಎಲ್ಲಿ ದುರ್ಗ ಮಾರ್ಕೆಟ್ ತರ್ತೀರಾ? ಹಾ ಹಾ, ಇಲ್ಲಿ ಬಾಗಲಕೋಟೆ ಹತ್ರ ಕೆರೆ. ಹಾ, ಅಮೀನ್ಗಡ.
ಮತ್ತೆ ಅಮೀನಗಡ ಅಂತ ಇದೆ ಅಲ್ಲಿ, ಹಾ, ಅಲ್ಲಿ ಹೋಗ್ತೀವಿ.
ಹಾ ಹಾ,
ಆ, ಮತ್ತೆ ರಾಣಿಬೆನ್ನೂರು ಹೋಗ್ತೀವಿ. ಹಾ, ಈಗೆಲ್ಲ ಈಗ ಇಲ್ಲಿ ನಮ್ಮಲ್ಲಿ ಬಂದು ಡೈರೆಕ್ಟ್ ಸೇಲ್ ತಗೊಂಡು ಹೋಗ್ತಾರೆ.
ರಾಣೆಬೆನ್ನೂರು ಮಾರ್ಕೆಟ್. ಹಾ.
ನಾವು ಮಾರ್ಕೆಟ್ಗೆ ಏನು ಹೋಗೋದಿಲ್ಲ, ಪರ್ಚೇಸ್ ಮಾಡಕ್ ಮಾತ್ರ ಮಾರ್ಕೆಟ್ಗೆ ಹೋಗ್ತೀವಿ.
ಹ್ಮ್ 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 ಹಾ ಮೇಡಮ್. ಮೇಡಮ್ ಈಗ ಐದು ಆರು ಸಾವಿರ ಕೊಡ್ತರ್ತೀವಿ ಅಪ್ರಾಕ್ಸಿಮೇಟ್ಲಿ ನಮಗೆ ಫುಡ್ ಅದಂತೆಲ್ಲ ಒಂದು ಹ್ಮ್, ಈಗ ಮರಿ ತಂದು ಮಾರುವಷ್ಟೊತ್ತಿಗೆ ಫುಡ್ಡಿಂದೆಲ್ಲ ಎಷ್ಟು ಖರ್ಚು ಬರ್ಬೋದು ಮೇಡಮ್ ಅಂದಾಜು ಸುಮ್ಮನೆ ಒಂದು ಮರಿಗೆ?
ಹ್ಮ್ ಸರ್, ಒಂದ್ ಮರಿಗೆ ನಾವು ನಾಲ್ಕು ಸಾವಿರ ಬರುತ್ತೆ, ನಾಲ್ಕು ಸಾವಿರ ಖರ್ಚು ಬರುತ್ತೆ.
ನಾಲ್ಕು ಸಾವಿರ ಖರ್ಚು ಬರುತ್ತೆ. ನಾಲ್ಕು ಒಂದ್ ಆರು ಒಂದ್ ಹತ್ತು ಆತದ. ಈಗ ನೀವು ಮಾರಿದ್ರೆ ಒಂದು
ಹಾ, ಹತ್ತು ಐ- ಐದು ಸಾವಿರ ಸಿಗುತ್ತೆ.
ಒಂದು ಹದಿನೈದು ಬೇಡ, ಹದಿನೆಂಟು ಸಾವಿರ ತನಕ ಮಾರಿದ್ರು.
ಆ, ಮ- ಅದು ನಾವು ಡ- ಅಂದ್ರೆ ನಾವು ಬ್ಯಾಚ್ ಬೇಗ ಬೇಗ ಮಾರ್ತೀವಿ ಬ- ಅಂತಂದ್ರೆ ಸ್ವಲ್ಪ ಫುಡ್ ಜಾಸ್ತಿ ಹೋಗುತ್ತೆ, ಸ್ವಲ್ಪ ಗ್ರೋತ್ ಬೇಗ ಬರ್ತದೆ, ಬೇಗ ಮಾರಾಟಕ್ಕೆ ಬರುತ್ತೆ,
ಹಾ ಹಾ ಹ್ಮ್ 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 ಅಂದ್ರೆ ನಾವು ಬೆಳವಣಿಗೆಗೆ ನಾವು ಕೊಡೋಂತ ಫುಡ್ ಮೇಲೆ, ನಾವು ಹಾಕೋಂತ ಫುಡ್ ಮೇಲೆ ಡಿಪೆಂಡ್ ಆಗುತ್ತೆ.
ಡಿಪೆಂಡ್ ಆಗಿರುತ್ತೆ.
ಹಾ ಹಾ
ಇವಕ್ಕೆ ಬರೀ ನಾವು ಆ, ಇದು ಗಂಡು ಮೇಕೆ ನಮ್ಮ ಸಪ್ರೇಟ್ ಮಾಡ್ತೀವಿ, ಹೆಣ್ಣು ಮೇಕೆ ಸಪ್ರೇಟ್ ಮಾಡ್ತೀವಿ, ಗಂಡು ಮೇಕೆ ಸಪ್ರೇಟ್ ಮಾಡ್ತೀವಿ.
ಹ್ಮ್ ಹ್ಮ್
ಗಂಡು ಮೇಕೆಗೆ ಜಾಸ್ತಿ ಫುಡ್ ಕೊಡ್ತೀವಿ.
ಹ್ಮ್
ಸೊ ಅದು ಬೇಗ ಗ್ರೋತ್ ಬರುತ್ತೆ, ಸೇಲ್ ಆಗುತ್ತೆ.
ಹ್ಮ್ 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 ಹಾ
ಹೆಣ್ಣು ಮೇಕೆ ನಮ್ಮ ಹತ್ರ ಇರ್ತದಲ್ಲ, ಸೊ ಅದು ಕ್ರಮೇ ಸ್ಲೋ ಮೋಷನ್ ಇರುತ್ತೆ.
ಸ್ಲೋ ಅದಲ್ಲಿ ಕೊಡ್ತೀರಿ ಮೇಡಮ್. ಆಮೇಲೆ ನೀರಿನ ವ್ಯವಸ್ಥೆ ಎಲ್ಲ ಯಾವ ತರ ಮಾಡ್ತೀರಿ?
ನೀರಿನ ವ್ಯವಸ್ಥೆ ಸರ್, ನಾವು ಆ, ಒಂದು ಹದಿನೈದು ದಿವಸಕ್ಕೊಂದ್ಸಲ ಟ್ಯಾಂಕರ್ ತರಿಸ್ತೀವಿ.
ಅಂದ್ರೆ ಲೋಕಲ್ ಅಲ್ಲಿ ಟ್ಯಾಕ್ಟರ್ ಟ್ಯಾಂಕರ್?
ಲೋಕಲ್ ಟ್ಯಾಂಕರ್ ಇದೆ.
ಹಾ
ಸೊ ಅದಕ್ಕೆ ನಾವು ಆರ್ನೂರು ರೂಪಾಯಿ ಚಾರ್ಜ್ ಮಾಡ್ತಾರೆ ಅವರು.
ಹಾ ಹಾ ಅಂದ್ರೆ ಎಲ್ಲ ಕೆಳಗಡೆ ಎಲ್ಲ ಡ್ರಮ್ ಇದಾವಲ್ಲ, ಡ್ರಮ್ಮಿಗೆ ಸ್ಟಾಕ್ ಮಾಡ್ಕೊಂಡು.
ಡೈರೆಕ್ಟ್ ತಂದು ಹಾಕಿ ಹೋಗ್ತಾರೆ. ಡ್ರಮ್ ಇಂದು ಇದೆ. ಮತ್ತೆ ಮಳೆಗಾಲದಲ್ಲಿ ಬಂದಾಗ ನಾವು ಮಳೆ ನೀರನ್ನ ಸಂಗ್ರಹಿಸಿ ನಾವು ಅದನ್ನ ಯೂಸ್ ಮಾಡ್ಕೋತೇವೆ, ಅದನ್ನ ಯೂಸ್ ಮಾಡ್ಕೋತೀವಿ.
ಹ್ಮ್ ರೈನ್ ಹಾರ್ವೆಸ್ಟಿಂಗ್ ಮಾಡ್ತೀರಿ. ಹ್ಮ್ ಹಾ ಹಾ
ಮನೆಗಾಯ್ತು, ನಮ್ಮ ಮೇಕೆಗಳಿಗೆಲ್ಲ ಆಯ್ತು, ಸೊ ಅದನ್ನ ಯೂಸ್ ಮಾಡ್ಕೋತೀವಿ.
ಹ್ಮ್ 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 ಮೇಡಮ್, ಈಗ ಕುರಿಗಳದು ಆಲ್ಮೋಸ್ಟ್ ಅಲ್ಲಿ ಕುರಿ ಮತ್ತು ಮೇಕೆ ಬಗ್ಗೆ ನಾವು ಸ್ವಲ್ಪ ಇನ್ಫಾರ್ಮೇಶನ್ ತಗೊಂಡದ್ದಾಯ್ತು.
ಹೌದು
ಈಗ ಮತ್ತೆ ನಾವು ಸ್ವಲ್ಪ ಕೋಳಿ ಮತ್ತೆ ನೀವೇನೇನ್ ಮಾಡಿದಿರಲ್ಲ ಕೋಳಿ ಬಗ್ಗೆ ಒಂದ್ ಸ್ವಲ್ಪ.
ಸರ್, ಕೋಳಿ ಅಂತಂದ್ರೆ ನಾವು ಮೊದಲು ಹೈಬ್ರಿಡ್ ಎಲ್ಲ ಹಾಕ್ತಿದ್ವಿ.
ಹ್ಮ್
ಸೊ ನಮಗೆ ಮಾರ್ಕೆಟ್ ಜಾಸ್ತಿ ಅನ್ನೋದನ್ನ ನಾಟಿದ್ದು, ಪ್ಯೂರ್ ನಾಟಿದ್ದು ಬೇ- ಬೇಕಿತ್ತು.
ಹ್ಮ್ ಹ್ಮ್
ಸೊ ಡಿಮ್ಯಾಂಡ್ ಸಹ ಜಾಸ್ತಿ ಇದೆ.
ಹ್ಮ್
ಆ, ಏನ್ ಮೊಟ್ಟೆಗೂ ಜಾಸ್ತಿ ಡಿಮ್ಯಾಂಡ್ ಇದೆ, ಮತ್ತೆ ಕೋಳಿಗೂ ಇದೆ.
ಹೌದು. ಹಾ
ಸೊ ನಾವೇ ಸ್ಟಾರ್ಟಿಂಗ್ ಅಲ್ಲಿ ಎರಡು ಕೋಳಿ ಸ್ಟಾ ತಗೊಂಡ್ ಬಂದ್ವಿ. ಎರಡು ಕೋಳಿ.
ಹಾ ಮೇಡಮ್, ಹಂಗೆ ಕೆಳಗಡೆ ಹೋಗ್ಬೋದು.
ಹಾ,
ಬರ್ರಿ ಮೇಡಮ್, ಬರ್ರಿ ಮೇಡಮ್. ಸ್ಟಾರ್ಟಿಂಗು ಎಷ್ಟು ಮರಿ ತಂದು ಬಿಟ್ಕೊಂಡಿದ್ರಿ?
ಯಾವುದು ಇದೆ ಈ ಬೋರ್ಡು?
ಐವತ್ತು ಐವತ್ತು ಮರಿ ಕೆಳಗಡೆ ಹೋಗಿದೆಯಾ ಅಲ್ಲಿಗೆ?
ಹಾ, ಕರ್ನಾಟಕ ರಾಜ್ಯ ಮಹಿಳಾ ಅಭಿವೃದ್ಧಿ ನಿಗಮ.
ಹೌದ್ರಾ?
ಹ್ಮ್.
ಹ್ಮ್.
ಈಗ ಈ ತರ ಮೊಟ್ಟೆಗೆ ಕೂರಿಸ್ತೀವಿ.
ಓಹೋ ಓ
ಅದ್ರಾಗ ಒಂದು ಕೂರಿಸಿ, ಅದ್ರಲ್ಲಿ ಕೂರಿಸಿದ್ದೀವಿ.
ಹಾ ಅಂದ್ರೆ ನೀವು ಈ ಎಗ್ ಸೇಲ್ ಏನ್ ಮಾಡಲ್ಲ?
ಎಗ್ ಸೇಲು ಮಾಡ್ತೀವಿ ಸರ್.
ಎಗ್ ಸೇಲ್ ಮಾಡ್ತೀರಿ.
ಹಾ, ಇದೆ, ಎಗ್ ಇದೆ.
ಹಾ ಹಾ ಇದು ಮುಚ್ಚದ ಮೇಡಮ್?
ಯಾವ್ದು? ಆ, ಬೇಡ ಸರ್, ಬೇರೆ ಒಂದು ಕೂತ್ಕೊಳ್ಳಿ
ಈಗ ಪ್ರೆಸೆಂಟ್ ಎಷ್ಟಾಗಿದಾವೆ ಮೇಡಮ್ ಎಲ್ಲ ಮ- ಕೋಳಿ ಮರಿಗಳು?
ಸರ್. ಇವಾಗ ಮ- ಈಗ ಮೊನ್ನೆ ಸೇಲ್ ಮಾಡಿದ್ವಿ
ಹಾ ಸೊ ಈಗ ಎಷ್ಟು ಸೇಲ್ ಮಾಡಿದ್ದೀರಿ ಮರಿ?
ಸರ್. ಇವಾಗ ಎಪ್ಪತ್ತೈದು ಸೇಲ್ ಮಾಡಿದ್ದೇವೆ.
ಅಂದ್ರೆ ಕೋಳಿನೇ ಎಪ್ಪತ್ತೈದು ಸೇಲ್?
ಎಪ್ಪ ಹಾ ಎಪ್ಪತ್ತೈದು ಕೋಳಿ ಮತ್ತೆ ಹುಂಜ ಎರಡು ಸೇರಿ.
ಹಾ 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 ಹಾ
ಆ ಯಾಕಂತಂದ್ರೆ ಕೆಲವರು ಜೋಡಿ ಮೇಲೆ ತಗೊಂಡ್ ಹೋಗ್ತಾರೆ.
ಹ್ಮ್ ಹ್ಮ್ ಹಾ ಹಾ ಕಡಕ್ನಾಥ್.
ಇದರಲ್ಲಿ ಕಡಕ್ನಾಥ್ ಇದೆ, ಬ್ಲ್ಯಾಕ್ ಇದೆ ಅಲ್ವಾ? ಆ, ಅದು ಕಡಕ್ನಾಥ್.
ಹಾ
ಆ, ಎರಡೇ ತಂದಿದ್ವಿ. ಸೊ ಅದ್ರ ಮರಿ ಮೇಲೆ ಇದಾವೆ.
ಹ್ಮ್ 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 ಕಡಕ್ನಾಥ್ ಇಲ್ಲಿ ಬ್ಲಾಕ್ ಇದೆಯಲ್ಲ?
ಹಾ, ಅಲ್ಲೇ ಬ್ಲ್ಯಾಕ್ ಹುಂಜ ಇದೆಯಲ್ಲ, ಅದು ಅದ್ರ ಪಕ್ಕ ಇದೆಲ್ಲ ಸೇಲಂ ಅದು.
ಹಾ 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 ಹಾ
ಮತ್ತೆ ಬಾಕಿ ಎಲ್ಲ ನಮ್ಮ ಕರ್ನಾಟಕದ ನಾಟಿ ಕೋಳಿ.
ಇಲ್ಲೊಂದು ಲಾಸ್ಟಿಗೆ ಒಂದು ಕರಿದಿದೆಯಲ್ಲ, ಅದು ಕಡಕ್ನಾಥ?
ಹಾ, ಅದು ಕಡಕ್ನಾಥ್.
ಅಂದ್ರೆ ಒಳಗಡೆ ಸ್ಕಿನ್ ಎಲ್ಲ ಬ್ಲಾಕ್ ಕಲರ್.
ಬ್ಲ್ಯಾಕ್ ಇರುತ್ತೆ, ಹೌದು
ಹಾ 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 ಮೇಡಮ್, ಅಂದ್ರೆ ಇವನ್ನ ಹೆಂಗೊಂದು ಕೋಳಿ ಮಾರಿದ್ರಿ?
ಸರ್. ಇವು ಆ, ಜೊತೆಗೆ ಸಾವಿರ ರೂಪಾಯಿ, ಸಾವಿರ ರೂಪಾಯಿ.
ಹಾ ಜೊತೆಗೆ ಸಾವಿರ ಅಂದ್ರೆ? ಹಾ
ಆ, ಬರೀ ಹುಂಜಗಳು ತಗೊಂಡ್ರೆ ಆರ್ನೂರು ಏಳ್ನೂರು ರೂಪಾಯಿಗೆ ಮಾರ್ತೀವಿ.
ಬರೀ ಹುಂಜ ಆದ್ರೆ ಆರ್ನೂರು ಏಳ್ನೂರು ರೂಪಾಯಿ.
ಆರ್ನೂರು ಏಳ್ನೂರು ರೂಪಾಯಿಗೆ ಮಾರ್ತೀವಿ. ಎರಡು ಕೆ ಜಿ ಬರುತ್ತೆ.
ಆ ಜೊತೆ ಹಾ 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 ಅಂದ್ರೆ ಆಲ್ಮೋಸ್ಟ್ ಅಲ್ಲಿ ಎಲ್ಲ ಸಾಕಕ್ಕೆ ಜಾಸ್ತಿ ಹೋಯ್ತಾರ ಏನು ಕಡಕ್ನಾಥ್ ಅಂದ್ರೆ ಎಲ್ಲ ಸಾಕ?
ಸಾಕಕ್ಕೆ ತಗೊಂಡ್ ಹೋಗ್ತಾರೆ ಸರ್, ತಿನ್ನಕ್ಕೂ ತಗೊಂಡ್ ಹೋಗ್ತಾರೆ.
ಹಾ ತಿನ್ನಕು. ಹಾ
ದೊಡ್ಡ ದೊಡ್ಡವರೆಲ್ಲ ತಿನ್ನಕ್ಕೆ ಜಾಸ್ತಿ.
ಹ್ಮ್ ಹ್ಮ್
ಒಂದು ಅರವತ್ತು ಹುಂಜ ಇತ್ತು, ಅರವತ್ತು ಹುಂಜನೂ ನಾವು ಸೇಲ್ ಮಾಡಿದ್ವಿ.
ಹ್ಮ್ ಅರವತ್ತೊಂದು ಜನ ಸೇಲ್ ಮಾಡಿದ್ರು.
ಹಾ, ಮತ್ತೆ ಇವಾಗ ಮೊಟ್ಟೆಗೆ ಇಟ್ಟಿದ್ದೇವೆ.
ಹ್ಮ್
ಈಗ ಮೂರು ಬ್ರೀಡ್ ಬರ್ಬೇಕು, ಅಲ್ಲೊಂದು ಇಲ್ಲಿ ಮೂರು ಕೋಳಿ ಇಟ್ಟಿದ್ದೇವೆ.
ಹ್ಮ್ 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 ಹ್ಮ್
ಈ ತರ ಇಡ್ತೇವೆ. ಸೊ ಅದಕ್ಕೆ ತಿನ್ನಕ್ಕೆ ಫುಡ್ ಗಿಡ್ ಎಲ್ಲ ಇಲ್ಲೇ ಅದು ಅವು ಮರಿ ಮಾಡಿಸಿ ಇಪ್ಪತ್ತೊಂದು ದಿವಸಕ್ಕೆ ಈಗ ಹದಿನೈದು ದಿವಸ ಆಗಿದೆ.
ಹ್ಮ್ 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 ಹಾ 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 ಹೌದು.
ಇನ್ನ ಒಂದು ಇದರಲ್ಲಿ ಮರಿಗಳಾಗ್ತವೆ. ಇದರಲ್ಲಿ ಒಂದು ಆ, ಎಷ್ಟು ಮೂವತ್ತು ಸಿಗುತ್ತೆ.
ಹ್ಮ್ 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 ಅಂದ್ರೆ ಈಗ ಹೊಸ್ತ ಬರೋವು ಮತ್ತೊಂದ್ ಮೂವತ್ ಮರಿ ಬರ್ತಾವ.
ಅದರಲ್ಲಿ ಆ, ಮೂವತ್ತು ಮರಿಗಳು ಸಿಗುತ್ತೆ.
ಅಡ್ಡಿಲ್ಲ ಅಡ್ಡಿಲ್ಲ.
ಅದಕ್ಕೆ ಮೆಡಿಸಿನ್ ಗಿಡಿಸಿನ್ ಎಲ್ಲ ಹಾಕಿ, ಸೊ ನಾವು ಅಂದ್ರೆ ಬೇರೆ ರೀತಿಲಿ ಇಂಜೆಕ್ಷನ್ ಏನು ಮಾಡಲ್ಲ.
ಹಾ. ಹ್ಮ್
ಸೊ ನಮ್ಗೆ ಅದಕ್ಕೆ ಏನೇನ್ ಬೇಕು ನ್ಯಾಚುರಲ್ ಆಗಿರುವಂತದ್ದೇ ಪ್ರತಿಯೊಂದು ಇದು ಮಾಡ್ತೀವಿ
ಹ್ಮ್ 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 ಮೇಡಮ್, ಇದಕ್ಕೆಲ್ಲ ಫುಡ್ಡಿಂದೆಲ್ಲ ಏನೇನ್ ಕೊಡ್ತೀರಿ ಏನಾದ್ರು ಜೋಳ, ರಾಗಿ, ಹಾ ಹಾ ಗೋಧಿ ನುಚ್ಚು, ಹಾ
ಸರ್. ರಾಗಿ ಕೊಡ್ ರಾಗಿ ಕೊಡ್ತೀವಿ, ಜೋಳ ಕೊಡ್ತೀವಿ, ಮತ್ತೆ ಗೋಧಿ ನುಚ್ಚು ಬರ್ತದ, ಗೋಧಿ ನುಚ್ಚು ಕೊಡ್ತೀವಿ. ಮತ್ತೆ ಇದ್ರದ್ದೇ ಒಂದು ಫೀಡ್ ಬರುತ್ತೆ, ಫೀಡ್ ಬರುತ್ತೆ.
ಹಾ ಫೀಡ್ ಫೀಡ್ ಹಾ ಹಾ
ಸೊ ಅದನ್ನ ಫೀಡ್ ಎಲ್ಲ ದಿವಸ ಹಾಕಲ್ಲ, ಒಂದೊಂದ್ ದಿವಸ ಒಂದೊಂದು ಫೀಡ್ ಹಾಕ್ತೀವಿ.
ಹಾ ಹಾ ಅಂದ್ರೆ ಒಂದಿನ ಜ ಜ- ರಾಗಿ, ಒಂದಿನ ಜೋಳ.
ಜೋಳ ಇದ್ರೆ ಆ, ಇವತ್ತು ರಾಗಿ ಹಾಕಿದೀವಲ್ಲ, ಆ, ನಾಳೆ ಫೀಡ್ ಹಾಕ್ತಿವಿ, ನಾಳೆ ಫೀಡ್ ಹಾಕ್ತಿವಿ, ನಾಡಿದ್ದು ಜೋಳ ಹಾಕ್ತಿವಿ.
ಹಾ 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 ಹಾ
ಇದು ಅಂದ್ರೆ ಈ ಬಿಸಿಲಿಗೆ ಸ್ವಲ್ಪ ಹೀಟ್ ಆಗಿ ಕಾಯಿಲೆಗಳು ಜಾಸ್ತಿ ಬರುತ್ತೆ.
ಹೋ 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 ಹಾ ಹಾ
ಸೊ ಕಾಯಿಲೆ ಬರಬಾರ್ದು ಅಂತ ಹೇಳಿ ಸೊ ನಾವು ಅದನ್ನ ಮೇಂಟೈನ್ ಮಾಡ್ತೀವಿ.
ಹ್ಮ್ ಹ್ಮ್
ಮತ್ತೆ ಇದಕ್ಕೆ ಇದು ಅಜೋಲ ಇದೆ ಅಲ್ವಾ, ಅಜೋಲ ಮಿಕ್ಸ್ ಮಾಡಿ ಕೊಡ್ತಿದ್ವಿ.
ಹಾ ಹಾ
ಸೊ ಬೇಗ ಒಂದು ತಿಂಗಳಲ್ಲಿ ಡೆವಲಪ್ ಆಗ್ಬಿಡ್ತದೆ ಅಜೋಲ.
ಹ್ಮ್ ಹ್ಮ್ ಹಾ ಅಜಲನು ನೀವೇ ತಯಾರು ಮಾಡ್ಕೊಂತೀರಿ?
ಆ, ನಾವೇ ತಯಾರು ಮಾಡ್ತಿದ್ವಿ.
ಹಾ ಹಾ ಹಾ
ನೀರಿನ ಸಂಬಂಧ ಆ, ಅದನ್ನ ಮತ್ತೆ ಮಳೆಗಾಲ ಬಂದಾಗ ಮತ್ತೆ ಸ್ಟಾರ್ಟ್ ಮಾಡ್ತೇವೆ
ಮೇಡಮ್, ಬಹಳ ಇಂಟ್ರೆಸ್ಟ್ ಆಗಿ ಮಾಡಿದಿರಿ ಇದನ್ನೆಲ್ಲ ನೋಡ್ತಾ ಇದ್ರೆ.
ಸರ್. ಇದು ಇಂಟ್ರೆಸ್ಟ್ ಅಂತಂದ್ರೆ ಸೊ ನಾವು ಬೇರೆಯವರಿಗೆ ಒಂದು ಇನ್ಸ್ಪೈರ್ ಆಗ್ಬೇಕಂತಂದ್ರೆ ಸೊ ಮೊದಲು ನಾವು ದುಡಿಬೇಕು.
ಹಾ ಹೌದು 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 ಹೌದು
ಆ, ಈಗ ಮಂಗಳಮುಖಿಯರ್ ಅಂತಂದ್ರೆ ನೋಡು, ಸಮಾಜ ನೋಡೋ ದೃಷ್ಟಿ ಏನು, ಸೆಕ್ಸ್ ವರ್ಕ್, ಬೆಗ್ಗಿಂಗ್, ಅವೆರಡು ಬಿಟ್ಟು ಬೇರೆ ಅವ್ರಿಗೆ ಯಾವ್ದು ಆಪ್ಷನ್ ಇಲ್ಲ ಅಂತ ಹೇಳ್ತಾರೆ.
ಹೌದು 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 ಹ್ಮ್ ಹ್ಮ್
ಸೊ ನಾವು ಅದನ್ನ ಮೀರಿ ನಾವು ಬೆಳಿಬೇಕು.
ಹೌದು.
ನಾನು ಇಂಡಿಯಾದಲ್ಲೇ ನಂಬರ್ ಒನ್ ಬಿಸ್ನೆಸ್ ಮ್ಯಾನ್ ಆಗ್ಬೇಕು ಅಂತ ನನ್ನ ಒಂದು ಗೋಲ್.
ಹ್ಮ್ ಏ ತುಂಬಾ ಒಳ್ಳೆ ಆಸೆ ಇಟ್ಕೊಂಡಿರಿ ಮೇಡಮ್.
ಹ್ಮ್ ಹಾಗಾಗಿ ನಾನಿವಾಗ
ಇಲ್ಲ, ನಿಮ್ಮ ಆಸೆ ಕನಸುಗಳು ಪ್ರತಿಯೊಂದು ಈಡೇರ್ತವೆ. ನಿಮ್ ಮನ್ಸು ನೀವು ಇದನ್ನೆಲ್ಲ ಮಾಡ್ತಿರೋದು ಇದನ್ನೆಲ್ಲ ನೋಡಿದ್ರೆ ಆ ನೋಡ್ರಿ, ಜೊತೆಗೆ ಅವ್ರನ್ನು ಪಾಪ ಇದು ಮತ್ತೆ
ಇಲ್ಲ ಸರ್, ನಾವು ಒಂದು ಐದು ಜನ ಮಂಗಳಮುಖಿಯರಿದ್ದೇವೆ.
ಹ್ಮ್
ನಾವು ಐದು ಜನ ಬ್ಯಾಚ್ ವೈಸ್ ವರ್ಕ್ ಮಾಡ್ತೀವಿ.
ಹ್ಮ್ ನೀವು ಆವಾಗ್ಲೇ ನನಗೊಂದ್ ಮಾತು ಹೇಳಿದ್ರಿ, ಏನ್ ಹೇಳಿದ್ರಿ ಅಂದ್ರೆ, ಕೆಲವೊಂದು ನಾವು ಅಂದ್ರೆ ನಮಿಗೊಬ್ರು ಈ ತರ ಹೆಲ್ಪ್ ಮಾಡಿದ್ರು, ನಾವು ಕೆಲವೊಂದ್ ಮರಿಗಳನ್ನ ದಾನ ಕೊಟ್ವಿ ಅಂದ್ರಲ್ಲ, ಆ ತರ ಒಂದು ದೊಡ್ಡ ಭಾವನೆ ಇದ್ರ ಇದ್ದವರು ಗ್ಯಾರಂಟಿ ಹಂಡ್ರೆಡ್ ಪರ್ಸೆಂಟ್ ಬೆಳೆದೇ ಬೆಳಿತಾರೆ ಮೇಡಮ್.
ಜೊತೆಗೆ ನಾವು ಒಂದು ಇಬ್ಬರನ್ನ ನಾವು ಹೌದು ಸರ್.
ಆಮೇಲೆ ನಿಮ್ದು ಇದನ್ನೆಲ್ಲ ಇದನ್ನೆಲ್ಲ ಮಾಡಿರೋಂತ ಸಾಧನೆ ನೋಡಿದ್ರೆ ಎಂತರಿಗೂ ಮನ್ಸು ತುಂಬ ಬರ್ತಾ ಇದೆ.
ಇಲ್ಲ ಸರ್, ಮಂಗ ನಮ್ಮ ಇದರಲ್ಲಿ ಚಿತ್ರದುರ್ಗದಲ್ಲಿ ನಮ್ಮ ಇಡೀ ಇಂಡಿಯಾದಲ್ಲೇ ಆ, ಮೊದಲ mangalamukhi ಈ ತರ ಹೈಟೆಕ್ ಸೆಟ್ ಮಾಡಿ ಆ, ಒಂದು ಕೃಷಿ ಆ, ಕೈಗಾರ ಕೆಲಸ ಮಾಡ್ತಾ ಇರೋದು ನಾನು ಒಬ್ಳೆ.
ಹಾ ಮೇಡಮ್. ಹಾ ಮೇಡಮ್. ಹೌದು
ಈಗ ನನ್ನಿಂದ ಇವಾಗ ನನ್ನ ಹತ್ರ ತಗೊಂಡವರು ಸೊ ನನ್ಕಿಂತ ದೊಡ್ಡ ದೊಡ್ಡ ಫಾರ್ಮ್ ಹಾಕ್ಲಿಕ್ಕೆ ಪ್ಲಾನ್ ಮಾಡ್ತಾ ಇದ್ದಾರೆ.
ಹೌದು ಹೌದು ಮೇಡಮ್. ಹಾ ಮೇಡಮ್. ಹೌದು.
ಆಲ್ರೆಡಿ ಈಗ ಮಂಡ್ಯದಲ್ಲಿ ಒಂದು ಆಲ್ರೆಡಿ ಶೆಡ್ ಪ್ರಾರಂಭ ಆಗಿದೆ, ಬಳ್ಳಾರಿಯಲ್ಲಿ ಆಗಿದೆ, ಈಗ ಕೊಪ್ಪಳದಲ್ಲಿ.
ಹೌದ್ರಾ? ಹೌದು. ಹಾ ಹಾ
ನಾವೆಲ್ಲೆಲ್ಲಿ ಮತ್ತೆ ಬೇರೆ ಬೇರೆ ಜಿಲ್ಲೆಯವರು ಮಂಗಳಮುಖಿಯರು ಇಲ್ಲಿಗೆ ಬಂದು ಸೊ ನಮ್ಮ ಹತ್ರ ಒಂದ್ ದಿವ್ಸ ಎರಡ್ ದಿವ್ಸ ನಮ್ಮ ಅನುಭವಗಳನ್ನ ಶೇರ್ ಮಾಡಿ ಸೊ ಮುಂದೆ ಯಾವ ರೀತಿ ಬಿಸ್ನೆಸ್ ಮಾಡ್ಬೇಕು, ನಾವು ಸುಮ್ನೆ ಬಿಸ್ನೆಸ್ ಮಾಡೋದು ಅಂತಲ್ಲ, ಸೊ ಅದನ್ನ ಮುಂದೆ ಹೇಗೆ ತಗೊಂಡು ಹೋಗ್ಬೇಕು, ಸೊ ಅದನ್ನ ನಾವು ಮತ್ತೆ ನಾವು ಮಾರ್ಕೆಟ್ ಯಾವ ರೀತಿ ಮ- ನನಗೆ ಮಾರ್ಕೆಟ್ ಮಾಡ್ಬೇಕಾದ್ರೆ ಒಂದು ಮೇಕೆ ತಗೊಂಡು ಹೋಗ್ಬೇಕಾದ್ರೆ ದುರ್ಗದಲ್ಲಿ ಕಳ್ಳರ ದೃಷ್ಟಿಯಿಂದ ನೋಡ್ತಿದ್ರು, ಇವ್ರು ಯಾರೋ ಮಂಗಳಮುಖಿಯರ್ ಕದ್ಕೊಂಡ್ ಬಂದಿದ್ದಾರೆ, ಇವ್ರು ಸಾಕಿದ್ದಲ್ಲ ಅಂತ.
ಹ್ಮ್ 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 ಹ್ಮ್. ಹೌದೌದು. ಓ, ಇವ್ರು ಸಾಕಿರೋದಲ್ಲ. ಹಾ ಹಾ
ಸೊ ನಾವು ವಿಸಿಟಿಂಗ್ ಕಾರ್ಡು ಮತ್ತೆ ನಮ್ಮ ಒಂದು ಡೈಲಿ ವಾರ ವಾರ ನಮ್ಮ ಕೆಲಸಗಳು ನೋಡಿ ನಮ್ಮ ಹಿಂದೆ ಎಷ್ಟೋ ಜನ ಫಾಲೋ ಅಪ್ ಮಾಡ್ಕೊಂಡ್ ಬಂದಿದ್ದಾರೆ, ಇವ್ರು ಕೆಲಸ ಮಾಡ್ತಾರ, ಇವ್ರು ಎಲ್ಲಿಂದ ತರ್ತಾರೆ, ಹಾಗೆ ಹೀಗೆ ಅಂತ.
ಹಾ ಹ್ಮ್ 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 ಹ್ಮ್
ಸೊ ಬಂದವರೆಲ್ಲ ಹೇಳ್ತಾರೆ, ಸೊ ತಪ್ಪಾಯ್ತು, ನಾವು ಈ ತರ ಮಿಸ್ಅಂಡರ್ಸ್ಟ್ಯಾಂಡಿಂಗ್ ಮಾಡ್ಕೊಂಡಿದೀವಿ ಅಂತ ಹೇಳಿ.
ಹೌದು ಹೌದು
ಸೊ ಇವಾಗ ನಾವು ಈ ಕೆಲಸ ಮಾಡೋದ್ರಿಂದ ಸೊ ಸುತ್ತಮುತ್ತ ಜನರು ಒಳ್ಳೆ ಒಂದು ಗೌರವ, ಒಂದು ಒಂದು ಒಳ್ಳೆ ಒಂದು ಫ್ರೆಂಡ್ಶಿಪ್, ಅವ್ರಿಗೆ ನಮಗೆ ಒಂದು ಒಳ್ಳೆಯ ಆತ್ಮೀಯತೆ ಬೆಳೆದಿದೆ.
ಹ್ಮ್ ನಿಜ ಮೇಡಮ್, ನಿಜ ನಿಜ ಮೇಡಮ್, ನಿಜ.